So from day ಒನ್ಗೂ ಮುಂಚೆ ಊರ್ಮಿಳಾ ಅಂತ ಹಿಂಗೆ ಒಂದು ಸೀರಿಯಲ್ ಮಾಡಬೇಕು ಅಂತ ನಿಮ್ಮ ಹತ್ರ ಬಂದಾಗ ನಿಮಗೆ ಏನಂತ ಫೀಲ್ ಆಯಿತು?
ಫಸ್ಟ್ ಆಫ್ ಆಲ್ ನನಗೆ ಈ ಸ್ಮಾಲ್ ಸ್ಕ್ರೀನ್ ನನಗೆ ಹೊಸದಲ್ಲ. ಯಾಕೆಂದರೆ ನಾನು ಮೊದಲನೇ ಸಲ ನಾನು ಬಣ್ಣ ಹಚ್ಚಿದಾಗಲೇ ಅದು ಸ್ಮಾಲ್ ಸ್ಕ್ರೀನಲ್ಲೇ ನಾನು ಎಂಟ್ರಿ ಡೆಬ್ಯೂ ಮಾಡಿದ್ದು. ಸೊ ಆ್ಯಸ್ ಅ ಲೀಡಾಗಿ ಎಂಟ್ರಿ ಕೊಡ್ತಾ ಇರೋದು this is a first project. ತುಂಬ ಒಂದು ಖುಷಿ ಇದೆ ನನಗೆ ಈ ಒಂದು ಟೀಮಲ್ಲಿ ವರ್ಕ್ ಮಾಡೋದಕ್ಕೆ. ನಾರ್ಮಲಿ ಎಲ್ಲ ಪ್ರಾಜೆಕ್ಟ್ಸಲ್ಲೂ ಎಲ್ಲ ಆ್ಯಕ್ಟರ್ಸು ಇದನ್ನೇ ಹೇಳ್ತಾರೆ, ನಾನು ಅದನ್ನೇ ಹೇಳ್ತಾ ಇದ್ದೀನಿ ಅಂತಲ್ಲ, ಹಾರ್ಟ್ಫುಲ್ಲಿ ಹೇಳ್ತಾ ಇದ್ದೀನಿ. ಈತ ನನಗೆ ಈ ಒಂದು ಪಾ ಪ್ರಾಜೆಕ್ಟಲ್ಲಿ ಅಣ್ಣನ ಪಾತ್ರ, ಬಟ್ ನಿಜ ಜೀವನದಲ್ಲಿ ಈ ಒಂದು ಪ್ರಾಜೆಕ್ಟ್ ಮಾಡಿದ ಮೇಲೆ ನನ್ನ ಸ್ವಂತ ತಮ್ಮನ ಥರ ಆಗಿದ್ದಾನೆ. ತಮ್ಮ ಕೆಲವು ತನ್ನ ಕೆಲವರು ಇದ್ದಾರೆ ನನಗೆ ಒಂಥರ ಒಂದು ಅನ್ಬಿಲೀವಬಲ್ ಜೆಲ್ ಆಗಿದ್ದೀವಿ ನಾವು. ಈ ಪ್ರಾಜೆಕ್ಟ್ನ ಎಲ್ಲರೂ ನನ್ನ ಪ್ರಾಜೆಕ್ಟು, ನಾನು ಚೆನ್ನಾಗಿ ಮಾಡಬೇಕು ಅಂತ ನಮ್ಮ ನಮ್ಮಲ್ಲಿ ಒಂದು ಕಾಂಪಿಟೇಷನಲ್ಲಿ ಮಾಡ್ತಾಯಿದ್ದೀವಿ. So we are really getting to enjoy.
So ಇದು ಸೀರಿಯಲ್ ಸಿಗೋಕ್ಕೂ ಮುಂಚೆ ಆಯಿತು. ಸೀರಿಯಲ್ ಶುರು ಆದಮೇಲೆ ಟಿಲ್ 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 ಟುಡೇ ನಾನು ಕೆ ಒಂದು ನಿಮಿಷ, ನಾನು ಟಿಲ್ ಟುಡೇ
Serial ಶುರು ಆದಮೇಲೆ ಇಲ್ಲ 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 ಹ್ಞೂ
ಯಾವ್ಯಾವ ಕ್ಯಾರೆಕ್ಟರ್ ನಿಮಗೆ ಯಾವ್ಯಾವ ಥರ ಇಷ್ಟ ಆಗಿದೆ ಅಂತ?
ಇಷ್ಟ ಆಯಿತೋ ಇಲ್ವೋ ಗೊತ್ತಿಲ್ಲ, ಈ ನನ್ನ ಮಗನ ಒಂದು ಕ್ಯಾರೆಕ್ಟ್ರು ನನಗೆ ಭಾಳ ಕೂಳೆ ಕೊಟ್ಟಿದೆ. ನಾನು ಹೀರೋಯಿನು ಅಯ್ಯೋ ಒಂದು ಸಪ್ರೇಟ್ ಸೀನ್ಸ್ ಮಾಡೋಕ್ಕೆ ಬಿಡಲ್ಲ, ಇವನು ಎಲ್ಲೋ ಒಂದು ಕಡೆ ಮಧ್ಯದಲ್ಲಿ ಬಂದು, ಕನ್ನಡದಲ್ಲಿ ಒಂದು ಮಾತಿದೆ, ತಪ್ಪು ತಿಳ್ಕೊಬಿಡಿ ಪ್ರೇಕ್ಷಕರೇ, ಫ್ಲೋಲಿ ಹೇಳ್ತಾ ಇದ್ದೀನಿ.
ಬೀಪ್ ಸೌಂಡ್ ಹಾಕೊಬಿಡಿ.
ನನ್ನ ನಂದೆಲ್ಲಿಡ್ಲಿ ಅಂತ ಒಂದು ಕ್ಯಾರೆಕ್ಟ್ರ್ ಬರುತ್ತಲ್ಲ, ಆ ಥರ ಬರ್ತಾನೆ. ನೀವು ವೀಕ್ಷಕರು ಇದನ್ನ ನೋಡ್ತಾ ಇರ್ತೀರಿ.
ಯಾವ್ದು ಹೇಳಿದ್ ನೀವು ಡೈಲಾಗ್ ಹೇಳಿದ್ರಲ್ಲ ಇವಾಗ?
ನಂದೆಲ್ಲಿ ಇಡ್ಲಿ ಅಂತ ಅದು ಮಲ್ಲಿಯವ್ರಿಗೆ ಒಪ್ಪುತ್ತದು, ಇವ್ರು ನನಗೆ ಬೇರೆ ಹೇಳ್ತೀರ.
ಅದು ಕನ್ನಡ ಕನ್ನಡದ ಹೇಳ್ತಾ ಇದ್ದೀರಾ ನೀವು?
ಅಬ್ಸಲ್ಯೂಟ್ಲಿ.
ನಂದೆಲ್ಲಿಕ್ರಿ ನಾರಾಯಣಪ್ಪ ಅಂತಾರದ?
ನಂದೆಲ್ಲಿ ಇಡ್ಲಿ ನಂದ ಗೋಪಾಲ.
ಏ ಅದಲ್ಲ ಅದಲ್ಲ, ಆ ಥರದ ಒಂದು ಪಾತ್ರದಲ್ಲಿ ಈ ವ್ಯಕ್ತಿ
ಇವರು ಯಾರು? ನಾರಾಯಣ್ ಗೋಪಾಲ?
ಇಲ್ಲ, ಗೊತ್ತಿಲ್ಲಪ್ಪ ನನಗೆ. ಅದೇ ಅವ್ರು ನೀವು ಹೇಳಿದ್ರಲ್ಲ ಅದಕ್ಕೆ ನನಗೆ.
ನಾರಾಯಣ್ ಗೋಪಾಲ್ ಯಾರು ಕೇಳಿ?
ಅಲ್ಲ, ನೀವು ಯಾರ ಬಗ್ಗೆ ಮಾತಾಡ್ತಿರೋದ್ರಿಗೆ ಅರ್ಥ ಆಗ್ತಿಲ್ಲ. ಯಾರು ನಾರಾಯಣ್ ಗೋಪಾಲಪ್ಪ?
ನಾರಾಯಣ್ ಗೋಪಾಲ. ಏ ಅವ್ನು ನಾರಾಯಣ್ ಗೋಪಾಲ
ಅದೇ ನಿಮ್ಮ ಮಾವ, ನಿಮ್ಮ ಮಾವ.
ನಿಮ್ಮ ಮಾವ.
ಹೌದು, ಅವ್ರ ಹೆಸರು ಅದೇನಾ?
ಯಾರ ಗೊತ್ತಿಲ್ಲ.
ನನಗೆ ಗೊತ್ತಿಲ್ಲ.
ಹಾಂ, ಕೂಳೆ ಕೊಡ್ತಾ ಇದ್ದೆ.
ಓಕೆ, ಆ ಥರ ಒಂದು ಕೂಳೆ ಕೊಡುವಂಥ ಒಂದು character.
ಹಾಂ, ಆಮೇಲೆ
But off screen is been very sweet, but on screen ಮಾತ್ರ ಭಯಂಕರ ಕೂಳೆ ಕೊಡ್ತಾನೆ. ಬಟ್ ಆನ್ ಸ್ಕ್ರೀನ್ ಅಲ್ಲ, ನಮ್ಮದು ಒಂದು ನಮ್ಮದು ಅಂತ ಒಂದು ಒಂದು ಸೀನ್ಸ್ ಅಂತ ಬಂದಾಗ will have a good conversation. We try to not try to we will put on a good emotions to that particular scenes. ಚೆನ್ನಾಗಿ ಬರ್ತಾ ಇದೆ. ಅಂದರೆ ನಮ್ಮ ಸೀರಿಯಲ್ಲಿ ಪ್ರತಿಯೊಂದು ಕ್ಯಾರೆಕ್ಟರ್ಸು ಕೂಡ ಇವ್ರು ಓಕೆ, ಇವ್ರು ಸೂಪರ್ ಅಂತ ಹೇಳೋಕ್ಕಾಗಲ್ಲ. ನಾವು ಆನ್ ಸ್ಪಾಟಿಗೆ ಬಂದಾಗ ನೀನಾ ನಾನಾ ಅಂತ ನಾವು ಪರ್ಫಾರ್ಮ್ ಮಾಡ್ತೀವಿ. ಶಾರ್ಟ್ ಮುಗಿದ ಮೇಲೆ we get to enjoy each other's performance, we having a good time.
ಚಪ್ಪಾಳೆ ಹೊಡೆದ್ಮೇಲೆ ನಾವು ಒಂದು ಕ್ವಶನ್ ಮುಗೀತು, ಇನ್ನೊಂದು ಕ್ವಶನ್ ಬರೋಣ.
ಇನ್ನೊಂದು ಇಟ್ಟಿದ್ದೀರಾ
ಸೊ ಈಗ ಊರ್ಮಿಳಾ ಬಗ್ಗೆ, ಅಂದರೆ ಹೀರೋಯಿನ್.
ಊರ್ಮಿಳ ಸೀರಿಯಲ್ ಬಗ್ಗೆನಾ?
ಇಲ್ಲ ಇಲ್ಲ ಸೀರಿಯಲ್ ಬಗ್ಗೆ ಸೀರಿಯಲ್ ಬಗ್ಗೆ ಆಯಿತು.
ಇಲ್ಲ ಊರ್
ಈಗ ಊರ್ಮಿಳಾ ಬಗ್ಗೆ ಅಂದರೆ ನಿಮ್ಮ ಹೀರೋಯಿನ್ ಬಗ್ಗೆ ಏನು ಹೇಳ್ತೀರಾ?
ನಾನು ಇತ್ತೀಚೆಗೆ ಇತ್ತೀಚೆಗಲ್ಲ, ನಾನು ಇವತ್ತಿನವರೆಗೂ ಮಾಡಿರೋ ಎಲ್ಲ ಹೀರೋಯಿನ್ಸ್ ಆಗಲಿ ಎಲ್ಲ ನನ್ನ ಕೋ ಸ್ಟಾರ್ಸ್ ಕಂಪೇರ್ ಮಾಡಿದ್ರೆ she is arguably way ahead. ಯಾಕೆಂದರೆ ನಾನು ಅಬ್ಸರ್ವ್ ಮಾಡಿದ್ದೇನೆಂದರೆ, ರಶ್ಮಿತಾ ಊರ್ಮಿಳಾ ಆ ಹುಡುಗಿಯಲ್ಲಿ ಏನಂದರೆ, ನಮ್ಮ ನಿರ್ದೇಶಕರು ಯಾರ ಬಂದು ನಮ್ಮ ನಿರ್ದೇಶಕರು ಬಂದು ಈ ಥರ ಮಾಡಬೇಕು, ಈ ಥರ ಒಂದು ಸೀನ್ ಈಗ ಕೇಳ್ತಾ ಇದೆ ಅಂತ ಹೇಳಿದಾಗ ಯಾವುದೇ ಒಂದೇ ಒಂದು ಸೆಕೆಂಡ್ ಯೋಚನೆ ಮಾಡ್ದಂಗೆ ಮಾಡೋಣ ಸರ್, ಮಾಡೋಣ sir, that is the best quality of an actress or an actor. ಅದನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ. ಆಮೇಲೆ ಪ್ರತಿಯೊಂದು ಸೀನ್ಸ್ ನಮಗೆ ಕೊಟ್ಟಾಗಲೂ ಕೂಡ before going on in front of camera ನಾವು ಕೂತ್ಕೋತಾ ಇದ್ವಿ, ಸೀನ್ಸ್ ಬಗ್ಗೆ ಡಿಸ್ಕಷನ್ ಮಾಡಿಕೊಂಡು. ಇನ್ಫ್ಯಾಕ್ಟ್ ನಮ್ಮ ಡೈರೆಕ್ಟರ್ ಸರ್ ಕುಮಾರ್ ಸರ್ ಏನಿದ್ದಾರೆ, ಅವ್ರು ಆ್ಯಕ್ಚುಲಿ ನನ್ನ ಊರ್ಮಿಳಾ ಸೀನ್ ಸಪ್ರೇಟ್ ಆಗಿದ್ದಾಗ he'll actually enjoy directing ಆ scenes. Thanks to her, I am very flexible in that scenes.
So ರಾಣನ್ ಬಗ್ಗೆ ಹೇಳ್ಬೇಕು ಅಂದರೆ
ಈಗ ನಾನು ರಾಣನ್ ಬಗ್ಗೆ ಇಲ್ಲ, ಇವನ್ ನೀನು ಈ ಥರ ಅಂದಾಗಲೇ ನನಗೆ ಗೊತ್ತಾಗೋಯ್ತು, ನನಗೆ ಗೊತ್ತಾಗೋಯ್ತು. ಇಲ್ಲ, ನಾನು ಆ್ಯಕ್ಚುಲಿ ಈತನ ಬಗ್ಗೆ ಅವಾಗಲೇ ಹೇಳಿದೆ
ಇನ್ನೊಂಚೂರು ಹೇಳಿ ಬ್ರೋ, ಜಾಸ್ತಿ ಆಕತ್ತೆ.
ಅಲ್ಲ, ಈ ಥರನೂ ಕೇಳಿ ಹೇಳ್ಸ್ಕೋಬೇಕಾ?
ಅದು ಕಟ್ ಮಾಡಿ ಕೊಟ್ಬಿಟ್ಟಿದ್ದಾರೆ ಸಪ್ರೇಟಾಗೆ.
ಇಲ್ಲ, ನಾನು ಅವಾಗಲೇ ಆ್ಯಕ್ಚುಲಿ ಈತನ ಬಗ್ಗೆ ಹೇಳಿದೆ. ಶೂಟಿಂಗ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಇವ್ರಿಗೆ ನನ್ನ ಮೇಲೆ ಸ್ವಲ್ಪ ಭಯ ಇತ್ತು, ನನಗೆ ಇವ್ರು ಯಾರು ಅಂತ ಗೊತ್ತಿಲ್ಲ. ಬಟ್ ಶೂಟಿಂಗ್ ಸ್ಟಾರ್ಟ್ ಆಗ್ತಾ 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 ನಮ್ಮದು ಒಂದು ಶೂಟಿಂಗ್ ಆಫ್ ಸ್ಕ್ರೀನ್ ಕೆಲವೊಂದು ನಮ್ಮ ನಮ್ಮದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಏ ಬಾರೋ ಮಚ್ಚ, ಹೋಗೋ ಮಚ್ಚ, ಏ ಗುರು ಏನು ಗುರು, ಈ ಥರ ಮಾತು ಬರ್ತಾ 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 ನನ್ನ ಪ್ಲಸ್ ಆ್ಯಂಡ್ ಮೈನಸಸ್ ಈತನ ಗೊತ್ತಾಗ ಶುರು ಆಯಿತು, ಇವನ್ ಪ್ಲಸ್ ಆ್ಯಂಡ್ ಮೈನಸಸ್ ನಮಗೆ ಗೊತ್ತಾಗ ಶುರು ಆಯಿತು. ಕೆಲವೊಂದು ಸೀನ್ಸಲ್ಲಿ ಡೈಲಾಗ್ ಇಷ್ಟ ಇದ್ದಾಗ ನಾವು ಎಲ್ಲೆಲ್ಲಿ ನೀಟಾಗಿ ಮಾಡ್ಯುಲೇಷನ್ಸ್ ಮಾಡೋಣ, ಎಲ್ಲಿ ಚಂದವಾಗಿ ಅಲಂಕಾರ ಮಾಡೋಣ, ಈ ಥರ ನೀಟಾಗಿ ಟ್ರೈನ್ ಅಪ್ ಮಾಡಿ ನಮ್ಮ ನಮ್ಮಲ್ಲಿ ಟ್ರೈನಿಂಗ್ ಟ್ರೈನ್ ಅಪ್ ಮಾಡಿ ನಾವು ಆ್ಯಕ್ಟ್ ಮಾಡ್ತಾಯಿದ್ವಿ. ಬಟ್ ಏನೇ ಹೇಳಿ, ನೀವು ಸ್ಕ್ರೀನ್ ಮೇಲೆ ಏನು ನೋಡ್ತೀರಾ ಅದಲ್ಲ ಈತ, ಆಫ್ ಸ್ಕ್ರೀನ್ ಇದೆಯಲ್ಲ ಭಯಂಕರ ತರಲೆ.
ಹಾಂ ಹಾಂ ಅದೇ ಸರ್, ಆಫ್ ಸ್ಕ್ರೀನ್ ಹೇಗಿದ್ದಾರೆ ಅನ್ನೋ ತಿಳ್ಕೊಳಕ್ಕೆ ಬಂದಿದ್ದೀವಿ.
ಅಲ್ಲ, ಅವ್ರು ಅದನ್ನೇ ಹೇಳಿದ್ದು ಭಯಂಕರ ತರಲೆ ಅಂತ.
ಇಲ್ಲ ಇಲ್ಲ ನನ್ನ ಭಯಂಕರ ತರಲೆ.
ಅದ್ರ ಅದ್ರಿಗೆ
ಸ್ಕ್ರೀನ್ ಮೇಲೆ ನೀವು ಸೀರಿಯಲಲ್ಲಿ ನೋಡುವಾಗ ಅಮ್ಮನ ಮಗ, ಅಮ್ಮ ಹೆಂಗೆ ಹೇಳ್ತಾರೋ ಹಂಗೆ, ಹೆಂಡತಿ ಹತ್ರ ಹೊರಗಡೆ ಹೊಡೆದಾಡೋದು, ರೂಮಲ್ಲಿ ಹೋದ ತಕ್ಷಣ ಕೈ ಕಾಲು ಇಸ್ಕೋದು, ಇದೆಲ್ಲ ಇರ್ತವೆ. ಬಟ್ ಆಫ್ ಸ್ಕ್ರೀನ್ ಬಂದಾಗ ಹೆಂಗೆ ಅಂದರೆ, ಇವನೇ ನಾನು ನಿಜವಾಗ್ಲೂ ರಾಣ ಗೆಸ್ ಮಾಡೋಕ್ಕಾಗಲ್ಲ, ಪದಗಳೇ ನಾಚುವ ಕವನವು ನೀ ಅಂತೀವಲ್ಲ, ಆ ಥರ ಈತ ಕ್ಯಾರೆಕ್ಟರ್. ನನಗೆ ಗೊತ್ತಿಲ್ಲ ಅಮ್ಮ, I am sorry, but is an extraordinary human being.
ಅಮ್ಮನ ಬಗ್ಗೆ, ಆಶಾಮ್ಮ ಬಗ್ಗೆ.
ಇಲ್ಲ, ಆಶಾಮ್ಮ ಬಂದು ನನಗೆ ಈ ಒಂದು ಪ್ರಾಜೆಕ್ಟಲ್ಲಿ ತುಂಬ ಪರಿಚಯ ಇರೋ ವ್ಯಕ್ತಿಲಿ ನನಗೆ ಅವರೊಬ್ಬರು. ಯಾಕೆಂದರೆ ನಾನು ನನ್ನ ತಂದೆ ಸಿನಿಮಾಲೆಲ್ಲ ನಾನು ಶೂಟಿಂಗ್ ಟೈಮಲ್ಲೆಲ್ಲ ಸುಮ್ಮನೆ ಶೂಟಿಂಗ್ ಸೆಟ್ಟಲ್ಲಿ ಹೋಗಿ ನಾವು ವಿಸಿಟ್ ಮಾಡುವಾಗ ನಮ್ಮ ತಂದೆಯವರ ಮೆಜಾರಿಟಿ ಸಿನಿಮಾಲ್ಲಿ ಆಶಾಮ್ಮ ಕೆಲಸ ಮಾಡಿದ್ದಾರೆ. ಅವ್ರು ಕೆಲಸ ಮಾಡುವಾಗ ನಾನು ಶೂಟಿಂಗ್ ಸೆಟ್ಟಿಗೆ ಹೋಗ್ತಾ ಇದ್ದೆ. ನನಗೇನು ಇಷ್ಟ, ನನಗೇನು ಇಷ್ಟ ಇಲ್ಲ, ನನಗೆ ಎಲ್ಲಿಗೆ ಬೇಜಾರಾಗುತ್ತೆ, ಎಲ್ಲಿ ಕೋಪ ಬರುತ್ತೆ, ಪ್ರತಿಯೊಂದು ಡೀಟೇಲ್ಸು ಕೂಡ ಅಮ್ಮನಿಗೆ ಚೆನ್ನಾಗಿ ಗೊತ್ತಿತ್ತು. ಈ ಪ್ರಾಜೆಕ್ಟ್ ಒಪ್ಕೊಳ್ಳುವಾಗ ನನಗೆ ಬಂದಿದ್ದ ವಿಷಯ ಏನು ಅಂದರೆ, ಆಶಾರಾಣಿ ಅವರು ನಿನ್ನ ತಾಯಿ ಪಾತ್ರ ಮಾಡ್ತಾರೆ ಅಂತ ಗೊತ್ತಾದಾಗ ಇನ್ಫ್ಯಾಕ್ಟ್ ತುಂಬ ಖುಷಿ ಆದ. ಅದು ಬಿಟ್ಟು ಬೇರೆ ಯಾವ ಪಾತ್ರಗಳು ನನಗೆ ಗೊತ್ತಿಲ್ಲ, ಯಾವ ಪಾತ್ರಗಳು ನನಗೆ ಗೊತ್ತಿಲ್ಲ, ಬಟ್ ಇಂತಿಂಥ ಪಾತ್ರಗಳಿದೆ ಅಂತ ಗೊತ್ತಿತ್ತು. ಬಟ್ ಆಶಾಮ್ಮ ಮಾಡ್ತಿದ್ದಾರೆ, ಓಕೆ ಫೈನ್. ನಾನು ಶೂಟಿಂಗ್ ಬಂದು ಒಂದು ಮೂರನೇ ದಿನಕ್ಕೆ ನನಗೂ ಆಶಾಮ್ಮಗೂ ಒಂದು ಸೀನ್ ಕೊಟ್ಟರು. ನಾನು ಹಿಂಗಯ್ಯ ಮಾಡೋದು, ಇಷ್ಟು ಸೀನಿಯರ್ ಆ್ಯಕ್ಟರ್ಸ್ ಇವರು, ಹಿಂಗಯ್ಯ ಮಾಡೋದು ಅಂದ್ಕೊಂಡಿದ್ದೆ. But she made me work so flexibly, ತುಂಬ ಕಂಫರ್ಟಬಲಾಗಿ ವರ್ಕ್ ಮಾಡಿದೆ. ಬಟ್ ಇವತ್ತು ಹೇಳ್ತೀನಿ, ನಾನು ಇಡೀ ಈ ಒಂದು ಊರ್ಮಿಳ ಸೆಟ್ಟಲ್ಲಿ ತುಂಬ ಕಂಫರ್ಟಬಲಾಗಿ ಆ್ಯಕ್ಟ್ ಮಾಡೋ ಒಬ್ರು ಆರ್ಟಿಸ್ಟ್ ಇದ್ದಾರೆ ಅಂದರೆ without any doubt that is Asha ಅಮ್ಮ. That is Asha ಅಮ್ಮ, and she is very special to me. She will always be special to me. ಇನ್ನು ಮುಖ್ಯವಾಗಿ ನಾನು ಎಲ್ಲರ್ಕಿಂತ ಹೆಚ್ಚಾಗಿ, ಎಲ್ಲರಿಗಿಂತ ಇಂಪಾರ್ಟೆಂಟ್ ನನಗೆ ಶೂಟಿಂಗ್ ಸೆಟ್ಟಲ್ಲಿ ನನ್ನ ತುಂಬ favourite, my darling, my director Kumar sir.
Daddy ಬಗ್ಗೆ
ಯಾಕೆಂದರೆ ನಾನು ಚಿಕ್ಕ ವಯಸ್ಸಿಂದನೂ ಕೂಡ ನಾನು ನಮ್ಮ ತಂದೆಯೊಟ್ಟಿಗೆ ಸಿನಿಮಾ ಮಾಡ್ಕೊಂಬಂದೆ. ನಾನು ಒಬ್ಬ ಡೈರೆಕ್ಟರಲ್ಲಿ ನನ್ನ ತಂದೆ ನೋಡ್ತಾ ಇದ್ದೆ, ಯಾಕೆಂದರೆ ಮೆಜಾರಿಟಿ ನಮ್ಮ ತಂದೆಯೊಟ್ಟಿಗೆ ನಾನು ಕೆಲಸ ಮಾಡಿದ್ದು. ಬಟ್ ನಾನು ಇಲ್ಲಿ ಬಂದಾಗ ನನ್ನನ್ನು ನಾನು ಅವ್ರನ್ನ ಡೈರೆಕ್ಟರ್ಸ್ ಥರ ನೋಡ್ತಾ ಇರ್ತೀನಿ, ಬಟ್ ಅವರು ನನ್ನನ್ನು, ಅವ್ರಿಗೆ ಕೇಳೋಕ್ಕೆ ಹೋಗಬೇಡಿ, ಅವ್ರು ಹೇಳಿದ್ರೆ ಓಕೆ, ಬಟ್ ಅವರು ನನ್ನನ್ನು ಒಬ್ಬ ಮಗನ ಥರ ಟ್ರೀಟ್ ಮಾಡ್ತಾರೆ ಶೂಟಿಂಗ್ ಸೆಟ್ಟಲ್ಲಿ. ನಾನು ಯಾವ್ದಾದ್ರು ಒಂದು ಸಿಚುವೇಶನ್ ಮಾಡುವಾಗ ನನಗೆಲ್ಲಾರು ಒಂದು ಕಡೆ ಮೂಡ್ ಸ್ವಿಂಗ್ ಆದರೆ ಅರ್ಥ ಮಾಡ್ಕೊತಾರೆ, ಅವರೇ ಅರ್ಥ ಮಾಡ್ಕೊಂಬಿಡ್ತಾರೆ. ನಾನು ಯಾಕೆ ಅಂತ ಅವ್ರು ನಂಗೆ ಕೇಳೋ ಅವಶ್ಯಕತೆನೂ ಇಲ್ಲ. ಅವರೇ ಬರೋರು, ನನ್ನ ಮನಸ್ಸಲ್ಲಿದೆ ಅವರೇ ಹೇಳೋರು, ನಾನು ಏನು ಅವ್ರ ಹತ್ರ ಹೇಳ್ತಾ ಇರಲಿಲ್ಲ. ಈವನ್ ಟುಡೇ ಯಾವ್ದಾದ್ರು ಒಂದು ಡೈಲಾಗ್ ಶೀಟ್ ಕೊಟ್ಟಾಗ, ಚಿನ್ನ ಇದು ನೀನು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತೀಯ, ಲೈನ್ ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊ, ನಾನು ಈ ಥರ ಫ್ರೇಮ್ ಇಡ್ತೀನಿ, ನೀನು ಏನಾರ ಮಾಡ್ತೀಯ ನಂಗೆ ಹೇಳು ಅಂದರೆ we had a good bonding. ನನ್ನಲ್ಲಿ ಏನು ಪ್ಲಸ್ ಆ್ಯಂಡ್ ಮೈನಸಸ್ ಅನ್ನೋದು ಬಹಳ ಚೆನ್ನಾಗಿ ನಮ್ಮ ತಂದೆ ಬಿಟ್ಟರೆ ಇವತ್ತು ನನ್ನ ಬೇಗ ಅರ್ಥ ಮಾಡ್ಕೊಂಡ್ರು. ನಾನು ತುಂಬ ಕಂಫರ್ಟಬಲ್ ಆಗಿ ಇವತ್ತು ಕೆಲಸ ಮಾಡ್ತಾ ಇದ್ದೀನಿ ಅಂದರೆ ಮೂರು ಜನ ಕಾರಣ. ನಂಬರ್ ಒನ್ ನಮ್ಮ director sir, number two it's Urmila, and three the entire team.
So ಹೇಗೆ ಅನ್ಸುತ್ತೆ ಇದೆಲ್ಲ ನಿಜ ರಿಯಲ್ ಲೈಫ್ಗೂ ಮತ್ತೆ ರಿಯಲ್ ಲೈಫ್ ಕಂಪೇರ್ ಮಾಡಿದ್ರೆ ಹೇಗೆ ಅನ್ಸುತ್ತೆ ನೀವು ಹೇಳಿದ್ದು?
ಅಮ್ಮ, ಇದು ಆ್ಯಕ್ಚುಲಿ ನನಗೆ ಕೇಳಿದ್ರೆ this is very close to my own character. But ನಾನು ಜೈಲ್ಗೆ ಹೋಗಿಲ್ಲ, ತಪ್ಪು ತಿಳ್ಕೊಬೇಡಿ.
ಹಾ
ಬಟ್ ನಾನು ಮನೇಲಿ ಹೆಂಗೆ ಅಂದರೆ, ನಾನು ಮನೆಯವ್ರ ಮಾತು ಬಿಟ್ಟರೆ ಬೇರೆ ಯಾರ ಮಾತು ಅಷ್ಟು ಕೇಳಲ್ಲ. ಕೇಳಿದ್ರು ಕೂಡ ಬಹಳ ಯೋಚನೆ ಮಾಡಿ ಕೇಳ್ತೀನಿ, ಇಲ್ಲ ಅಂತಲ್ಲ, ಬಹಳ ಯೋಚನೆ ಮಾಡಿ ಕೇಳುವಂಥ ಒಂದು ಪಾತ್ರ.
ಹ್ಮ್ ಹಾ ಸೊ ನಿಮ್ ರಿಯಲ್ ಕ್ಯಾರೆಕ್ಟರ್ ತಕ್ಕನಂಗೆ ಸೀರಿಯಲ್ ಕ್ಯಾರೆಕ್ಟರ್ ಸಿಕ್ಕಿದೆ ಅಂತ.
ನೈಂಟಿ ಪರ್ಸೆಂಟ್ ಇದೆ.
ಹಾ, ಅದೊಂದು
ಜೈಲಿಗೆ ಹೋಗಿದ್ಬಿಟ್ಟು
ಜೈಲಿಗೆ ಹೋಗಿದ್ವು, thank you, love you.
ಬಿಟ್ಟು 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 okay Okay ಹಾ
ಜೈಲಿಗೆ ಹೋಗಿದ್ಬಿಟ್ಟು ಮೆಜಾರಿಟಿ ಮನೆಯವ್ರು ಏನು ಕೇಳಿದ್ರು ಕೂಡ ನಾನು ಯೋಚನೆ ಮಾಡಲ್ಲ. ಅವ್ರು ಹೇಳೋದು ತಪ್ಪು ಅಂತ ಅನ್ಸಿದ್ರು ಕೂಡ ತಪ್ಪು ಅಂತ ಅನ್ಸಿದ್ರು ಕೂಡ I I do that.
ಹ್ಮ್. Hmm.
But ಬೇರೆಯವ್ರು ಏನೇ ಒಳ್ಳೇದು ಹೇಳಿದ್ರು ಕೂಡ, ಇದು ಅಮೃತ ತಿನ್ನು ಅಂದ್ರು ಕೂಡ ಒಂದು ಸೆಕೆಂಡ್ ಯೋಚನೆ ಮಾಡಿ, ಇವ್ನು ಯಾಕೆ ಇಷ್ಟು ದಿನ ಹೇಳ್ದಾರ ಅವ್ನು ಅಮೃತ ಕೊಡ್ತಾ ಇದ್ದಾನೆ, ಯೋಚನೆ ಮಾಡಿ ತಿಂತೀವಿ.
ಹಾ.
ಬಟ್ ನಮ್ಮ ಮನೆಯವರು ಏನೇ ಕೊಟ್ಟರು ಕೂಡ ಹೌದಾ, ಓಕೆ ಡನ್ ರೆಡಿ. ಈ ಥರ ಏನು ನನ್ನ ನನ್ನ ಒರಿಜಿನಲ್ ಕ್ಯಾರೆಕ್ಟರ್ ಇದೆ ಅದೇ ನನಗೆ ಇಲ್ಲಿ ಪ್ಲೇ ಮಾಡೋಕ್ಕಾಯಿತು. ಬಟ್ ಇಲ್ಲೇನಂದರೆ ಸ್ವಲ್ಪ ರಫ್ ಆ್ಯಂಡ್ ಟಫ್ ಇದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾನು ರಫ್ ಆ್ಯಂಡ್ ಟಫ್ ಬಟ್ ಅಷ್ಟಿಲ್ಲ.
ಅಷ್ಟೆಲ್ಲ. ಹ್ಮ್.
ಬಟ್ ಇಲ್ಲಿ ರಫ್ ಆ್ಯಂಡ್ ಟಫ್ ಇದೆ, ಮನೆಯವ್ರಿಗೆ ಸ್ವಲ್ಪ ವ್ಯಾಲ್ಯೂಸ್ ಕೊಡ್ತಾನೆ, ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಅವ್ನಿಗೆ ಆದಂಥ ಒಂದು ಗೌರವ ಇದೆ.
ಹ್ಮ್.
ಸೆನ್ಸಿಟಿವ್ ಕೈಂಡ್ ಕ್ಯಾರೆಕ್ಟರ್, ಬಟ್ ಎಲ್ಲೋ ಒಂದು ಕಡೆ ಟ್ರಿಗರ್ ಆದಾಗ, ಟಿಕ್ಕಲ್ ಆದಾಗ ಮನಸ್ಸಲ್ಲಿ ಹೀಲ್ ಬಸ್ಟ್ ಔಟ್.
ಹ್ಮ್ ಹ್ಮ್ ಹ್ಮ್.
ಆ ಥರ ಒಂದು ಕ್ಯಾರೆಕ್ಟರ್ ಇದೆ. But I am getting to enjoy this.
ನಾನು ಹೇಳ್ಕೊಟ್ಟಿದ್ದು ಅಷ್ಟು ಹೇಳಿದ್ದೀರ ಅವರು, ಒಂದು ಡೈಲಾಗ್ ಮಿಸ್ ಮಾಡ್ತಾರೆ. ವೆರಿ ಗುಡ್. ನೆಕ್ಸ್ಟ್ ಕ್ವಶನ್ ಕೇಳಿ. ನಿಮಗೂ ಕ್ವಶನ್ ಕೇಳಕ್ಕೆ ಕೇಳಿದ್ನಲ್ಲ, ಹೇಳಿ.
ನೀನು
ಓಕೆ, ಈಗ ಸೀರಿಯಲಲ್ಲಿ ಸದ್ಯಕ್ಕೆ ನಿಮ್ಮದು ರೊಮ್ಯಾಂಟಿಕ್ ಟ್ರ್ಯಾಕ್ ತೋರಿಸೋ ಥರ ತೋರಿಸ್ತಿದ್ದಾರೆ. ಸೊ ಇದನ್ನ ನೀವು ಎಷ್ಟು ಎಂಜಾಯ್ ಮಾಡ್ತಿದ್ದೀರಾ? ಆಮೇಲೆ ಹೇಗಿದೆ ಎಕ್ಸ್ಪೀರಿಯನ್ಸ್?
ಅಲ್ಲ, ಅದ್ರಲ್ಲಿ ಎಂಜಾಯ್ ಏನು ಬಂತು? ಅದು ಎಂಜಾಯ್ ಏನು ಬಂತು?
ಎಂಜಾಯ್ ಏನು ಬಂತು?
ಪ್ರೊಫೆಷನಲ್ ಡೈಲಾಗ್ ಕರ್ಮ.
ಎಂಜಾಯ್ ಏನು ಮಾಡೋದು ಬಂತಲ್ಲೇ? ಹಾಂ.
ಅಲ್ಲ ಅಲ್ಲ,
ರೊಮ್ಯಾಂಟಿಕ್ ರೊಮ್ಯಾಂಟಿಕ್ ಟ್ರ್ಯಾಕ್ ಅಂತಂದ್ರೆ ಅದು ಶೂಟ್ ಮಾಡೋದಿರ್ಲಿ ಅಥವಾ ಸೀರಿಯಲ್ ಕ್ಯಾರೆಕ್ಟರ್ ವೈಸ್ ಇರಲಿ.
ಅದನ್ನ ಆಮೇಲೆ ಲಾಸ್ಟಲ್ಲಿ ಹೇಳ್ತೀನಿ. ಇಲ್ಲ ಇಲ್ಲ, ಒಂದು basically more than an artist I am a technician.
ಹ್ಮ್.
ನಾನು ಫಿಲ್ಮ್ಸಲ್ಲಿ ಕೆಲಸ ಮಾಡುವಾಗಲೂ ಕೂಡ I had worked as a co director, assistant director ಕೆಲಸ ಮಾಡಿದ್ದೀನಿ, ಆಸ್ ಅ ರೈಟರ್ ಕೆಲಸ ಮಾಡಿದ್ದೀನಿ, ಸ್ಕ್ರಿಪ್ಟ್ ವರ್ಕ್ ಆಗಿ ಕೆಲಸ ಮಾಡಿದ್ದೀನಿ ನಾನು.
hmm
ಈಗ ಒಬ್ಬ ರೈಟರ್ ನನಗೆ ಇದು ಸೀನ್ ಪೇಪರ್ ಅಂತ ಕೊಟ್ಟಾಗ I will be that character.
ಹ್ಮ್.
ನಾನು ಅಲ್ಲಿ ಬಂದಾಗ ನಮ್ಮ ಡೈರೆಕ್ಟರ್ ಸರ್ಗೆ ಒಂದು ಖಾಲಿ ಹಾಳೆ ಆಗಿ ಕೂತ್ಕೋತೀನಿ ಅವ್ರ ಕೈಯಲ್ಲಿ.
ಹ್ಮ್.
ನೀವು ಹೆಂಗೆ ಬೇಕಾದ್ರೂ ನನ್ನನ್ನು ಬರಿಬೋದು, ನಾನು ಇದನ್ನು ಮಾಡಲ್ಲ, ಇದನ್ನು ಮಾತ್ರ ಮಾಡ್ತೀನಿ, ನಾನು ಯಾವತ್ತೂ ಎಲ್ಲೂ ಹೇಳಲ್ಲ. ಇದನ್ನು ನನ್ನ ತಂದೆ ನನಗೆ ಹೇಳ್ಕೊಟ್ಟಿರೋದು.
ಹ್ಮ್.
ನೀನು ಬಣ್ಣ ಹಚ್ಕೊಂಡು ಶೂಟಿಂಗ್ ಸೆಟ್ಟಿಗೆ ಹೋದಾಗ ಡೈರೆಕ್ಟ್ರು ಏನಾದ್ರು ಕೊಟ್ಬಿಟ್ಟು ಇದನ್ನು ತಿನ್ನು ಅಂದ್ರೆ ನೀನು ತಿನ್ನಬೇಕು, ಇದಾಗಲ್ಲ ಅಂದರೆ ಬಣ್ಣ ಹಚ್ಚಬೇಡ ಅಂತ ನನಗೆ ನಮ್ಮಪ್ಪ ನಾನು ಬಣ್ಣ ಹಚ್ಚೋ ದಿನ ನನ್ನ ಬುದ್ಧಿ ಬಂದಿದ್ದ ವಯಸ್ಸಲ್ಲಿ ನನಗೆ ಹೇಳ್ಕೊಟ್ಟಂಥ ಮಾತು.
ಹ್ಮ್. ಹ್ಮ್. ಹ್ಮ್.
ನಾನು ಅದೇ ಥರ ಇಲ್ಲಿ ಬರ್ತೀನಿ. ಬಟ್ ಯಾವುದೇ ಕಾರಣಕ್ಕೂ ನಮ್ಮ ನಿರ್ದೇಶಕರು ನನಗೆ ಒಂದು ಮುಜುಗರ ಬರೋ ರೀತಿ ನನ್ನ ಟ್ರೀಟ್ ಮಾಡಿಲ್ಲ, ಮಾಡೋದು ಇಲ್ಲ.
ಹ್ಮ್.
ಶೋರ್.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಅಂದರೆ ಊರ್ಮಿಳಾ ಧಾರಾವಾಹಿಯ ಪಂಕಜ್ ಅವರು ಮಾತನಾಡಿದ್ರು. ಅಂದರೆ ಪಂಕಜ್ ಮತ್ತು ರಾಣಾ ಇಬ್ಬರು ಕೂಡ ಮಾತನಾಡಿದ್ರು. ಸೊ ಆನ್ ಸ್ಕ್ರೀನ್ ಇರೋ ಥರ ನಿಜವಾಗ್ಲೂ ಇಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಆಫ್ ಸ್ಕ್ರೀನ್ ಅಷ್ಟೊಂದು ಫನಿಯಾಗಿ, ಅಷ್ಟೊಂದು ಕ್ಯೂಟ್ ಬಡೀಸ್ ಥರ ಮಾತಾಡಿದ್ದಾರೆ. ಸೊ ಪಂಕಜ್ ಕ್ಯಾರೆಕ್ಟರ್ ಅಂತೂ ಎಕ್ಸ್ಪ್ಲೇನ್ ಮಾಡ್ದ ಹಾಗೆ ಅವರು ರಿಯಲ್ ಲೈಫಲ್ಲಿ ಒಂದು ಸ್ವಲ್ಪ ಖಡಕ್ ಅಂತ ಹೇಳಿದ್ರು. ಸೊ ಆಲ್ ಓವರ್ ಇದು ಒಳ್ಳೆ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಅಂತ ಹೇಳ್ಬೋದು ಊರ್ಮಿಳಾ ಧಾರಾವಾಹಿ. ಸೊ ನೀವು ಕೂಡ ಈ ಈ ಒಂದು ಧಾರಾವಾಹಿಯನ್ನು ಮಿಸ್ ಮಾಡದೆ ನೋಡಲೇಬೇಕು.